ಏನಿದು ಮುರಳಿಯ ಗಾನ, ಏನಿದು ಮುರಳಿಯ ಗಾನ, ಹೃದಯವ ತಣಿಪ ಅಮೃತಪಾನ, ಹೃದಯವ ತಣಿಪ ಅಮೃತಪಾನ, ಏನಿದು ಮುರಳಿಯ ಗಾನ. ಶ್ರೀ ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ ರಾಧ ಎಲ್ಲಿಹನು ಕೃಷ್ಣ ಕೃಷ್ಣ ಕೃಷ್ಣ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ ರಾಧ ಎಲ್ಲಿಹನು ಕೃಷ್ಣ ಸರ್ವಸಾಕ್ಷಿ ಅವನಾದುಡೆ ಮಾಧವ, ಸರ್ವಸಾಕ್ಷಿ ಅವನಾದುಡೆ ಮಾಧವ, ಈ ಕ್ಷಣವೇ ಎನ್ನೆಡೆಗೆ ಬರುವ, ಈ ಕ್ಷಣವೇ ಎನ್ನೆಡೆಗೆ ಬರುವ, ಏನಿದು ಮುರಳಿಯ ಗಾನ, ಹೃದಯವ ತಣಿಪ ಅಮೃತಪಾನ, ಹೃದಯವ ತಣಿವ ಅಮೃತ ಬಾಲ, ಏನಿದು ಮುರಳಿಯ ಗಾನ, ಶ್ರೀಕೃಷ್ಣನ ಮುರಳಿಯ ಗಾನ.
ಮುರುಳಿಯ ಗಾನಕ್ಕೆ ಮನಸೋತೆಯ, ನಲ್ಲ ಮನಸಿನಾಸೆಯ ನೀ ಬಲ್ಲೆಯ, ಮನಸಿನಾಸೆಯ ನೀ ಬಲ್ಲೆಯ, ಮುರುಳಿಯ ಗಾನಕ್ಕೆ ಮನಸೋತೆಯ. ಓ ಯಮುನ ತೀರದಿ ನೀರಾದೆಯಾದೆ, ತಲೆಯ ಮನಕ್ಕೆ ಗೋಪಾಲ ನಾನಾದೆ. ಯಮುನ ತೀರದಿ ನೀರಾದೆಯಾದೆ, ನಲಯ ಮನಕ್ಕೆ ಗೋಪಾಲ ನಾನಾದೆ. ಕರೆದಾಗ ಬಳಿಗೆ ಓಡೋಡಿ ನೀ ಬಲ್ಲೆ, ಕರೆದಾಗ ಬಳಿಗೆ ಓಡೋಡಿ ನೀ ಬಲ್ಲೆ, ಮುರುಳಿಯ ಗಾನಕ್ಕೆ ಮನಸೋತೆಯ, ನಲ್ಲ ಮನಸಿನಾಸೆಯ ನೀ ಬಲ್ಲೆಯ, ಮುರಳಿಯ ಗಾನಕ್ಕೆ ಮನಸೋತೆಯ. ಆ ಓ ಯಮುನ ತೀರದಿ ಅಲೆಯಲೆಯಾಗಿ, ಯಮುನ ತೀರದಿ ಅಲೆಯಲೆಯಾಗಿ, ನಲಯ ಮನಕ್ಕೆ ಪರಿಪೂರ್ಣಳಾಗಿ, ಕರೆದಾಗ ಬಳಿಗೆ ಓಡೋಡಿ ನೀ ಬಲ್ಲೆ, ಕರೆದಾಗ ಬಳಿಗೆ ಓಡೋಡಿ ನೀ ಬಲ್ಲೆ, ಮುರುಳಿಯ ಗಾನಕ್ಕೆ ಮನಸೋತೆಯ, ನಲ್ಲ ಮನಸ್ಸಿನ ಆಸೆಯ ನೀ ಬಲ್ಲೆಯ, ಮನಸ್ಸಿನ ಆಸೆಯ ನೀ ಬಲ್ಲೆಯ, ಮುರುಳಿಯ ಗಾನಕ್ಕೆ ಮನಸೋತೆಯ. ಆ ಓ ರುಕ್ಮಿಣಿ.
ಸ್ವಾಗತ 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 ರುಕ್ಮಿಣಿ ಹೃದಯ ವಿಹಾರಿ ತೋರಿಣಿ, ರುಕ್ಮಿಣಿ ಹೃದಯ ವಿಹಾರಿ ತೋರಿಣಿ, ಮೋಹನ ಮುರಳಿ ಗಾನವಾರಿಣಿ, ಮೋಹನ ಮುರಳಿ ಗಾನವಾರಿಣಿ, ಸ್ವಾಗತ ಸ್ವಾಗತ ಸ್ವಾಗತ.
ಬಾಮಿನಿ ರುಕ್ಮಿಣಿ ಬಾನಲ್ಲ ಮನದಣಿ ಮೋಗನ ಮುರುಳಿ ಗಾನವಾಯಿನಿ. ಬಾಮಿನಿ ರುಕ್ಮಿಣಿ ಬಾನಲ್ಲ ಮನದಣಿ ಮೋಗನ ಮುರುಳಿ ಗಾನವಾಯಿನಿ. ಸುಮಧುರಾಧರ ಸುಮಧುರ ಬಾಸಿನಿ. ಮೃದು ಮಧುರಾಧರ ಸುಮಧುರ ಬಾಸಿನಿ, ಮಾಧವ ಹೃದಯ ಮಾದಾನಂದ ರೂಪಿಣಿ, ಮಾಧವ ಹೃದಯ ಮಾದಾನಂದ ರೂಪಿಣಿ, ಬಾಮಿನಿ ರುಕ್ಮಿಣಿ.
ಮಧುರ ವಿಲಾಸದ ಮನಮೋಹನ, ಹೃದಯ ನಿವಾಸ ನಿರಂತರ. ಮಧುರ ವಿಲಾಸದ ಮನಮೋಹನ, ಹೃದಯ ನಿವಾಸ ನಿರಂತರ. ರುಕ್ಮಿಣಿ ಹೃದಯ ವಿಲಾಸ ಶೌರಿಣಿ, ರುಕ್ಮಿಣಿ ಹೃದಯ ವಿಲಾಸ. ಅನುದಿನ ಅನುಕ್ಷಣ ನಿಮ್ಮಯ ನಮನ, ಅನುದಿನ ಅನುಕ್ಷಣ ನಿಮ್ಮಯ ನಮನ. ಸ್ವಾಗತ ಸ್ವಾಗತ ಸ್ವಾಗತ.
ಪ್ರೇಮ ಪರಾಗ ಸುಮಶರಣ ಯೋಗ ಪ್ರಣಯಾನಂದದ ಪಂಚಮವೇದ. ಪ್ರೇಮ ಪರಾದ ಸುಮಶರಣ ಯೋಗ ಪ್ರಣಯಾನಂದದ ಪಂಚಮವೇದ. ನವಸಿರಿಸುರ ಚಿರ ನವರಾಗಲೀಲಾ. ಆ ನವಸಿರಿಸುರ ಚಿರ ನವರಾಗಲೀಲಾ ನೂತನ ಪ್ರೇಮ ಅಮೋಘ ಭಾವ, ನೂತನ ಪ್ರೇಮ ಅಮೋಘ ಭಾವ ಪಮಿನಿ ರುಕ್ಮಿಣಿ.
ಸ್ವಾಗತ ಸ್ವಾಗತ ಸ್ವಾಗತ. ವಾಸುದೇವ, ದ್ವಾರಕೆಗೆ ಸ್ವಾಗತ.
ರುಕ್ಮಿಣಿ,
ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ಸ್ವಾಮಿ?
ರುಕ್ಮಿಣಿ, ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದರು. ವಿರಾಟನ ಪುತ್ರಿ ಉತ್ತರೆಯೊಡನೆ ಅಭಿಮನ್ಯುವಿನ ವಿವಾಹವೂ ಆಗಿತು.
ತಮಗೆ ನ್ಯಾಯವಾಗಿ ಬರಬೇಕಾದ ರಾಜ್ಯವನ್ನು ಕೊಡುವಂತೆ ಕೇಳಲು ಯುಧಿಷ್ಠಿರನು ತಮ್ಮ ಕುಲಪುರೋಹಿತನಾದ ಧರ್ಮಿನನ್ನು ಸಂಧಿಗಾಗಿ ದುರ್ಯೋಧನನಲ್ಲಿ ಕಳಿಸಿದನು. ಆದರೆ ಆ ದುರ್ಯೋಧನನು ಸಂಧಿಗೆ ಸಮ್ಮತಿಸಲಿಲ್ಲ ರುಕ್ಮಿಣಿ.
ಪುನಃ ಯುದ್ಧ. ಹಾಗಾದರೆ ನಿಮ್ಮ ವಿಶ್ರಾಂತಿಯ ದಿನಗಳೆಂದು ಕಳೆದು ಹೋದವು. ಗೋಪಿಕಾಂಗನೆಯರ ಕಟಾಕ್ಷ ಚಂದ್ರಿಕೆ ತೊಯ್ದು ಈ ದ್ವಾರಕೆಯ ಕುಸುಮ ಶಯನದಲ್ಲಿ ಮಲಗಿ ಅರೆ ಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಅಗಲಗನಸು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲವೇ ದೇವ?
ರುಕ್ಮಿಣಿ, ಲೋಕ ಸೇವೆಯ ಅರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿಯು ಕೊನೆಗೊಂಡಿದೆ. ನಾನು ಅದಕ್ಕಾಗಿ ಚಿಂತಿಸುವುದಿಲ್ಲ ದೇವಿ.
ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿಯಕ್ಕೆ ಯುದ್ಧದ ಸಮಾಚಾರವನ್ನು ಕೇಳಿ ವೀರರ ಹೃದಯವು ನರ್ತಿಸುವುದು ಸಹಜ. 7 ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ಈ ನಿಮ್ಮ ರಕ್ತ ತೃಷೆಯು ಪುನಃ ಜಾಗೃತವಾಗಲಿ.
ರುಕ್ಮಿಣಿ,
ಪ್ರಪಂಚದ ಯಾವುದೇ ಮೂಲೆಯಲ್ಲಿ ಯಾವ ದುಷ್ಟರು ಜನ್ಮಿಸಿರುವರೋ ಅವರ ತೀಕ್ಷ್ಣ ದರ್ಗೆ ಆಹುತಿಯಾಗಲಿ ಸ್ವಾಮಿ.
ರುಕ್ಮಿಣಿ, ಯುದ್ಧವೇನೋ ಬಂದೆದುಗುತ್ತಿದೆ, ಆದರೆ ಈ ಯುದ್ಧದಲ್ಲಿ ನಾನು ನಿರಸ್ತನು. ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿರುವುದು ದೇವಿ.
ಸ್ವಾಮಿ, ಈ ಶಯನಾಗಾರದ ಹೊಸ್ತಿಲನ್ನು ದಾಟದಿರಲು ಒಂದು ಅನುಕೂಲವಾದ ಕಾರಣವೇ ದೊರೆತದಾಯಿತು. ನಿಮ್ಮ ರಾಜನೀತಿ ಕೌಶಲ್ಯವನ್ನು ನಾನೀಗ ತಿಳಿದೆನು ಸ್ವಾಮಿ.
ಇದು ಪರ್ಯಾಸವಲ್ಲ ರುಕ್ಮಿಣಿ. ಗೋಪಿಕಾಂಗನೇರಿಯಿಂದ ಪರಿವೇಷ್ಟಿತನಾಗಿ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನು ಲಲಿತಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರೀಗ ನೋಡಿರುವರು. ಅವನ ಪ್ರಚಂಡ ಆಟದ ಹಾಸದಿಂದ ಜಗತ್ತಿನ ಹೃದಯವು ಈಗಲೂ ಕಂಪಿಸುತ್ತಿರುವುದು. ಮುಂದಿನ ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾಮಾತ್ರದಿಂದ ಸಂಹರಿಸಿದ ಅವನ ಪ್ರಚಂಡ ಅಟ್ಟಹಾಸದಿಂದ ಜಗತ್ತಿನ ಹೃದಯವು ಕಂಪಿಸುತ್ತಿರುವುದು. ಮುಂದಿನ ಯುದ್ಧದಲ್ಲಿ ಈ ಯುದ್ಧವು ಪ್ರಾರಂಭವಾದಾಗ ಎರಡರಿಂದ ಕೃಷ್ಣನನ್ನು ಜನರು ನೋಡುವರು. ಚದುರಂಗದ ದಾಳಗಳಂತೆ ದರ್ಪಾಂಗ ಛತ್ರಿಯ ವೀರರನ್ನು ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ತಿಳಿದಿರುವರು. ನಾನು ಆ ಜ್ಞಾನವನ್ನು ಉಳಿಸುವೆನು. ಮಾನವನ ಆತ್ಮಕ್ಕಾಗಿ ಶತಕೋಟಿ ಶಸ್ತ್ರಾಸ್ತ್ರಗಳ ಏರಬಲ್ಲದನ್ನು ಜಗತ್ತಿಗೆ ತೋರಿಸುವೆನು. ಸತ್ಯದ ಚಿರಪ್ರಕಾಶದಿಂದ ಜಗತ್ತನ್ನು ಬೆಳಗಿಸುವೆನು. ಕುರುಕ್ಷೇತ್ರದ ಯುದ್ಧ ಸೂತ್ರದಲ್ಲಿ ಈ ನಿನ್ನ ಪತಿಯ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡುವೆ.
ಏಕಿ ಸಮರವೋ, ಏಕಿ ಸಮರವೋ, ಏಕಿ ಸಮರವೋ, ಏಕಿ ಸಮರವೋ, ಚಿರನೂತನ ಜಗವನು ಸಾರ್ಥಕಗೊಳಿಸಿ ಸತ್ಯ ಧರ್ಮಗಳ ಉಳಿಸದೆ ಜಗದಿ ಏಕಿ ಸಮರವು, ಏಕೀ ಸಮರವು. ಸ್ವಾಮಿ, ದರೆಯ ದುರಿತವನು ಪರಿಹರಿಪ ಪರಮಾತ್ಮನ ಲೀಲೆಯಿದೇನಿದು. ಸ್ವಾಮಿ, ದರೆಯ ದುರಿತವನು ಪರಿಹರಿಪ ಪರಮಾತ್ಮನ ಲೀಲೆಯಿದೇನಿದು. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನೀವಾಗಿ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನೀವಾಗಿ ಚಿರಕಾಯು ನೆರೆಯು ಬರವೀಗ. ಏಕೀ ಸಮರವು, ಏಕೀ ಸಮರವು, ಸ್ಥಿರ ನೂತನ ಜಗವನು ಸಾರ್ಥಕಗೊಳಿಸಿ ಸತ್ಯ ಧರ್ಮಗಳ ಉಳಿಸದಿ ಜಗದಿ. ಏಕೀ ಸಮರವು, ಏಕೀ ಸಮರವು.
ಏಕೀ ಚಿಂತನೆ, ಏಕೀ ಚಿಂತನೆ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಿ ಸತ್ಯ ಧರ್ಮಗಳ ಉಳಿಸುವೆ ಜಗದಿ. ಏಕೀ ಚಿಂತನೆ, ಏಕೀ ಚಿಂತನೆ, ದರೆಯ ದುರಿತವನ್ನು ಪರಿಹರಿಸಲು ಲೋಕದಿ ಜನಿಸಿದ ಪ್ರಿಯೇ.
ಹಾ ಹಾ
ರುಕ್ಮಿಣಿ, ದರೆಯ ದುರಿತವನ್ನು ಪರಿಹರಿಸಲು ಲೋಕದಿ ಜನಿಸಿದ ಪ್ರಿಯೇ.
ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ಲೋಕಪಾಲಕನು ನಾನೆನಿಸಿ, ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ಲೋಕಪಾಲಕನು ನಾನೆನಿಸಿ, ದರೆ ಕಾಯ್ದು ಪೊರೆವೆ ಜನರ. ದೇವಿ ಚಿಲ್ತನೆ ದೇವಿ ಚಿಲ್ತನೆ. ರುಕ್ಮಿಣಿ, ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ಭರತ ವರ್ಷದಲ್ಲಿ ಆದರ್ಶಭೂತವಾದ ಧರ್ಮರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಏಕಮಾತ್ರ ಜೀವನ ಧ್ಯೇಯ.
ಸ್ವಾಮಿ,
ಪರಿಶ್ರಮದ ಸವಿಗನಸು ಯೌವನವು ಕಳೆದು ವಾರ್ಧಕ್ಯಕ್ಕೆ ಕಾಲಿಟ್ಟನಾದರೂ ಆ ನನ್ನ ಕನಸು ಇನ್ನು ನೆನಸಾಗಿಯೇ ಉಳಿದಿರುವುದು. ಅದಕ್ಕಾಗಿ ನಾನು ಹಿಂಸಾಪ್ರಿಯ ದಾನವರನ್ನು ಸಂಹರಿಸಿದೆನು. ಆದರೆ ನನ್ನ ಉದ್ದೇಶವು ಸಫಲವಾಗಲಿಲ್ಲ ರುಕ್ಮಿಣಿ. ಮಾನವನೇ ಮಾನವ ಜಾತಿಗೆ ಪರಮಕ್ಷೇತ್ರವೆಂದು ನಾನೀಗ ತಿಳಿದೆನು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರತಿಗಾಗಿ ನನ್ನು ಮಾನವನಿಂದಲೇ ನಾಶ ಮಾಡು. ರುಕ್ಮಿಣಿ,
ಸ್ವಾಮಿ,
ಅಂಬುದಿ ನಿಧಿಯ ಉದಾಯಿಸಿಯಲ್ಗಳು ಸಂಗಮಗೊಳಿಸಿದ ಅತಿ ದೇವತೆ,
ತದಾಸ್ತು.
ಅಂಬುದಿ ನಿಧಿಯ ಉದಾಯಿಸಿಯಲ್ಗಳು ಸಂಗಮಗೊಳಿಸಿದ ಅತಿ ದೇವತೆ, ಜಾದುಗೈದೆಲ್ಲ ಹೃದಯ ರಂಗವ, ಜಾದುಗೈದೆಲ್ಲ ಹೃದಯ ರಂಗವ, ಮೋದದಿ ಸೆಳೆದ ಸದಬಯಸಿ, ಮೋದದಿ ಸೆಳೆದ ಸದಬಯಸಿ ಅಂಬುದಿ ನಿಧಿಯೇ. ರುಕ್ಮಿಣಿ, ಸುವತತಿ ಭವಾನಿಯೋ ಬ್ರಹ್ಮ ನಡೆಸಿದ ದೇವಿಯೋ, ಎಲ್ಲ ರೂಪ ಧರಿಸಿದಲ್ದ ಸತ್ಯಕ್ಕೆ, ನಿಲ್ಲ ರೂಪ ಧರಿಸಿದಲ್ದ ಸತ್ಯಕ್ಕೆ ನಿತ್ಯ ಬಳುವಳಿ ಚಲುವೆ, ಎಲ್ಲ ರೂಪ ಧರಿಸಿದಲ್ದ ಸತ್ಯಕ್ಕೆ ನಿತ್ಯ ಬಳುವಳಿ ಚಲುವೆ.
ಸುಮತಿ ಸುರೋದಯದಿ ಶ್ರೀದೇವಿಯವರ ಜನನ, ಸುಮತಿ ಸುರೋದಯದಿ ಶ್ರೀದೇವಿಯವರ ಜನನ, ಬಲ್ಲೆಲ್ಲ ಬಲ್ಲಿಯೊಳ ನಲ್ದ ಪಡಿತೋ, ಬಲ್ಲೆಲ್ಲ ಬಲ್ಲಿಯೊಳ ನಲ್ದ ಪಡಿತೋ, ಅಂಬುದಿ ನಿಧಿಯ ಉದಾಜಿತಿಯಲ್ದುಳು ಸಂಗಮಗೊಳಿಸಿದ ಅತಿದೇವತೆ, ಜಾದುಗೈದೆಲ್ಲ ಹೃದಯ ರಂಗವ, ಜಾದುಗೈದೆಲ್ಲ ಹೃದಯ ರಂಗವ, ಮೋದದಿ ಸೆಳೆದ ಕದಮಯತಿ, ಮೋದದಿ ಸೆಳೆದ ಕದಮಯತಿ, ಅಂಬುದಿ ನಿಧಿಯೇ. ರುಕ್ಮಿಣಿ, ನೀನಿನ್ನು ಹೋಗು ದೇವಿ.
ಸ್ವಾಮಿ,
ನಾನು ಕ್ಷಣಕಾಲ ನಿದ್ರಿಸುವೆನು. ನಾನು ಪುನಃ ನಿದ್ರೆಯಿಂದ ಎಚ್ಚರಗೊಳ್ಳುವುದರೊಳಗಾಗಿ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಯು ಈ ಮಂದಿರದಲ್ಲಿ ನಿರ್ಣಯಿಸಲ್ಪಡಬೇಕಾಯಿತು.
ಹಾಗೆ ಆಗಲಿ ಸ್ವಾಮಿ.